ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡೋದಾಗಲಿ, ಇಲ್ಲ ಲೈವಲ್ಲಿ ಯೂಟ್ಯೂಬಲ್ಲಿ ಸ್ಟೋರಿ ಹೇಳ್ಕೊಂಡು ಕೂತ್ಕೊಳ್ಳೋದಾಗಲಿ ನಾನು ಮಾಡೋದಿಲ್ಲ. Because ಅದರಲ್ಲಿ ಯಾವುದ್ರಲ್ಲೂ ನನಗೆ ಪ್ರಿಫರೆನ್ಸ್ ಅಲ್ಲ. ನಾನು I am a trader first. ನನಗೆ trading is a must preferable first, then rest ಥಿಂಗ್ಸ್ನ ನಾನು ಡಿಸೈಡ್ ಮಾಡ್ತೀನಿ. ಸೊ ಹಾಗಾಗಿನೇ ಟ್ರೇಡಿಂಗ್ is must preference, ಓಕೆನಾ? ಸೊ ಲೈಕ್ ನಾನು ಓಲ್ಡು ಇವಾಗ ಏನು budget strategy and traders mindset ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಅದನ್ನು ನಾನು ಡಿಲೀಟ್ ಮಾಡಿದ್ದೀನಿ. ರೀಸನ್ ಇಷ್ಟೇ. ಸಿ, ನಾನು ಅದು ಅಪ್ಲೋಡ್ ಮಾಡಿದ ಮೇಲೆ ನೋಡಿದ ಮೇಲೆ one of my student and thanks to him, because ಅವ್ರದ್ದು ನೇಮ್ ಏನಂದರೆ ಗೌರಿಶಂಕರ್ ಅಂತ. ಸೊ ಅವ್ರು ನನಗೆ ಇಮಿಡಿಯೇಟಾಗಿ ಮೆಸೇಜ್ ಕಳಿಸಿದ್ರು, ನೀವು ಬ ಫೆಬ್ರವರಿ ಫಸ್ಟ್ಗೆ ಮಾರ್ಕೆಟ್ ಸ್ಪೆಷಲ್ ಅಕೇಶನ್ ಓಪನ್ ಇದೆ ಅಂತ. ಸೊ ಅವ್ರಿಗೆ ಝೆರೋದ ನೋಟಿಫಿಕೇಶನ್ ಬಂದಿದೆ. ಸೊ ನನಗೂ ಬಂದಿರುತ್ತೆ ಮೇ ಬಿ. ನಾನು ಏನಂದರೆ ಬೆಳಗ್ಗೆಯಿಂದ ಪೋರ್ಟಲ್ ಓಪನ್ ಮಾಡಿಲ್ಲ, ನೋಡಿಲ್ಲ, ಹಾಗಾಗಿ I don't think so ನಾನು ಅದನ್ನು ನೋಡಿಲ್ಲ. ಸೊ ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಚೆಕ್ ಮಾಡಿದ್ರೆ ಅದರಲ್ಲೂ ಗೊತ್ತಾಗುತ್ತೆ. ಸೊ ಅದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ಝೆರೋದವರು, ಲೈಕ್ ನಾರ್ಮಲ್ ಡೇ ಥರನೇ ಮಾ ಶನಿವಾರ ಮಾರ್ಕೆಟ್ ಓಪನ್ ಇರುತ್ತೆ ಅಂತ. ಆ್ಯಂಡ್ ಅವರು ಅಲೋನು ಮಾ B T S T trades ಕೂಡ ಅಲೋ ಮಾಡ್ತಿದಾರಂತೆ. ಕೆಲವು ಬ್ರೋಕರ್ಸ್ಗಳು ಅವರೆಲ್ಲ B T S T trade ಕೂಡ ಅಲೋ ಮಾಡ್ತಿದ್ದೀವಿ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ it means ನಮಗೆ ಪಕ್ಕ ಶನಿವಾರ ಕೂಡ ಒಂದು ಟ್ರೇಡಿಂಗ್ ಸೆಷನ್ ಸಿಗುತ್ತೆ. ಸೊ ಹಾಗಾಗಿನೇ ಇವಾಗ ಲೈವ್ ಟ್ರೇಡ್ ಇರೋದ್ರಿಂದ ಅದ್ರ ಮೈಂಡ್ ಸೆಟ್ ಹೇಗಿರುತ್ತೆ ಅನ್ನೋದನ್ನು ನಾನು ಇದರಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡ್ತೀನಿ. Once again thanks to Mister Gaurishankar, because ಇಮಿಡಿಯೇಟಾಗಿ ಅವ್ರು ಮೆಸೇಜ್ ಮಾಡಿದ್ರಂದಾಗಿ ನನಗೂ ಗೊತ್ತಾಯಿತು. ಅದರ್ವೈಸ್ ನಿಮಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ನೋ ಗಿಲ್ಟ್ ನನಗೂ ಫೀಲ್ ಆಗುತ್ತೆ ತಪ್ಪು ಇವಾಗ. So I am happy for the happy. So ಆ ಇವಾಗ ನಿಮಗೆ ಲೈಕ್ ಅರ್ಲಿಯರ್ ವೀಡಿಯೋದಲ್ಲಿ ಹೇಳಿದ ಥರನೇ ಫಸ್ಟಿಂದಲೂ ಗೈಡ್ ಮಾಡ್ತಾ ಹೋಗ್ತೀನಿ. ಲೆಟ್ಸ್ ಅದಕ್ಕೂ ಇದಕ್ಕೂ ಮೈಂಡ್ಸೆಟ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ, ಲೈವ್ ಮಾರ್ಕೆಟಲ್ಲಿ ಮೈಂಡ್ಸೆಟ್ ಕೂಡ ಅದಕ್ಕೂ. ಇವತ್ತಿಂದು ಲೈಕ್ ಫಸ್ಟು ಇವತ್ತಿನ ಟ್ರೇಡ್ಸ್ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಇವತ್ತು ಟ್ರೇಡ್ಸ್ ಏನಿತ್ತು, ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದೆ ಅಂತ. See, market flattish or gap up, ಓಕೆನಾ? ಗ್ಯಾಪ್ ಅಪ್ ಇಲ್ಲ ಫ್ಲಾಟಿಶ್ ಏನಾದರೂ ಓಪನ್ ಆದರೆ will go for buying side ಅಂತ ಕ್ಲಿಯರಾಗಿ ಹೇಳಿದೆ. ಓಕೆ, ಸೇಮ್ ಅದೇ ಥರ ಮಾರ್ಕೆಟು ಫ್ಲಾಟಿಶ್ ಓಪನ್ ಆಯಿತು. ಫ್ಲಾಟಿಶ್ ಓಪನ್ ಆಗಿ ಒನ್ಸ್ ಡೇ ಹೈ ಮೇಲೆ ಸಸ್ಟೈನ್ ಆಗಲಿ ಸ್ಟಾರ್ಟ್ ಆದಮೇಲೆ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ನ ಕೊಟ್ಟಿದೆ, ಓಕೆನಾ? ಈಸಿ ಟ್ರೇಡ್ಸು ಗೊತ್ತಿರೋದೇನೆ. ಅಗೇನ್ ನಮ್ಮ ಲೆವೆಲಿಂದ ಅಗೇನ್ ಮಾರ್ಕೆಟು ಬೌನ್ಸ್ ಕೊಟ್ಟಿದೆ, ಒಂದು ಉತ್ತಮ trade, say two trades. Third trade ನಿಮಗೆ ಎಲ್ಲೂ ಸಿಕ್ಕಿರೋಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಮೋರ್ ಓವರ್ ನೀವುಗಳು ಇವಾಗ ಟ್ರ್ಯಾಪ್ ಆಗಿದ್ರೆ ಎಲ್ಲಿ ಟ್ರ್ಯಾಪ್ ಆಗಿರುತ್ತೆ ಅಂತ ಹೇಳ್ತೀನಿ ಕೇಳಿ. Because ನಿಮ್ಮ ಮೈಂಡ್ ಸೆಟ್ ಏನಂತ ಗೊತ್ತಾ, ಇವತ್ತಿನ ಮಾರ್ಕೆಟು ಫ್ರೆಶ್ ಡೇ ಲೋ ತನಕ ಬಂದಿದೆ, ಮಾರ್ಕೆಟ್ ಇಲ್ಲಿಂದ ಇನ್ನೂ ಕೆಳಗಡೆ ಶಾರ್ಪ್ ಸೆಲ್ಲಿಂಗ್ ಹೋಗುತ್ತೆ ಅಂತ. ನೋ, ಹೋಗೋದಿಲ್ಲ. Because ನಾನು ಕ್ಲಿಯರಾಗಿ ಹೇಳ್ತೀನಿ, ಇದು ಲೆವೆಲು ತುಂಬ ಮೇಕ್ ಆರ್ ಬ್ರೇಕ್ ಲೆವೆಲ್ ಇದು. ಈ ಲೆವೆಲಲ್ಲಿ ಟ್ರೇಡ್ ಮಾಡೋ ಬಂದಾಗ ಮಾರ್ಕೆಟ್ ಟ್ರಿಕ್ಕಿ ಆಗುತ್ತೆ ಅಂತ ಸ್ಟೂಡೆಂಟ್ಸಿಗೆ ಗೊತ್ತದು. Because ನಾನು ಏನಕ್ಕಲ್ಲಿ ಮೇಕ್ ಆರ್ ಬ್ರೇಕ್ ಆಗುತ್ತೆ ಅನ್ನೋದು ಗೊತ್ತು, ಅವ್ರಿಗೆ ಕ್ಲಿಯರ್ ಆಗುತ್ತು ಅದನ್ನು ನಾವು ಏನು ಪ್ರಿಫರಬಲ್ ಮಾಡ್ತೀವಿ ಅಂತ. ಸೊ ಸಿಂಪಲ್ ಈಸಿ ಟ್ರೇಡ್ಸು. ಇವತ್ತು ನಾನು ಟ್ರೇಡ್ ಮಾಡಿದ್ರು ಕೂಡ ಡೆಫಿನೆಟಾಗಿ ಇಲ್ಲಿಂದ ನಾನು ಟ್ರೇಡ್ ಎತ್ಕೊಂಡು ಇಷ್ಟು ಬರೋಷ್ಟರಲ್ಲಿ ನಾನು ಪ್ರಾಫಿಟ್ ಮಾಡ್ಕೊಂಡು ಹೋಗಿರ್ತಿದ್ದೆ. ಅದಾದಮೇಲೆ ಸೆಕೆಂಡ್ ಟ್ರೇಡ್ ಕೂಡ ನಾನು ಮಾಡಿದರೆ ಇದರಲ್ಲಿ ಈಸಿಯಾಗಿ ಹೈಲಿ ಕಾನ್ಫಿಡೆಂಟ್ ಟ್ರೇಡ್ ಇದು, ಕನ್ಫರ್ಮೇಷನ್ ಈಸಿ ಟ್ರೇಡ್ ಇದು. ಸೊ ಇದರಲ್ಲಿ ಒಂದು ಟ್ರೇಡ್ ಮಾಡ್ತಿದ್ದೆ. ಅದೇ ಲೆವೆಲ್ನ ಎಷ್ಟೊತ್ತು ಮಾರ್ಕೆಟ್ ಬೇಸಾಗಿ ಹೋಲ್ಡ್ ಮಾಡಿದೆ ನೋಡಿ. That is how ನಿಮಗೆ ಲೆವೆಲ್ಸ್ಗಳು ಹೇಗೆ ವರ್ಕ್ ಆಗ್ತವೆ, ನಿಮ್ಮ ಮೈಂಡ್ಸೆಟ್ ಹೇಗಿರಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇಲ್ಲಿ. ಆ್ಯಂಡ್ ಇದೇ ಲೆವೆಲಿಂದ ಏನಕ್ಕೆ ಮೇಲೆ ಹೋಗ್ತಿದೆ ಅನ್ನೋದು ಕೂಡ ಕ್ಲಿಯರ್ ಕಟ್ಟಾಗಿ ಕಾಣಿಸ್ತಿದೆ ಅದು. Because ಲೆವೆಲ್ಸ್ಗಳನ್ನ ಹೇಗೆ ರೆಸ್ಪೆಕ್ಟ್ ಮಾಡ್ತಿದೆ ಮಾರ್ಕೆಟು, ಹೇಗೆ ಬೌನ್ಸ್ ಆಗ್ತಿದೆ ಅನ್ನೋದು. ಇದು ಇವತ್ತಿನ ಟ್ರೇಡ್ ಮೈಂಡ್ಸೆಟ್ಟು. ವೆಲ್, ನಾನು ನಿಮಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿರೋ ಥರ ಲೈಕು ನಾನು ಏನು ಇದ್ರದ್ದು ಈ ಸಲ ಬಜೆಟ್ ಬಗ್ಗೆ ನಿಮಗೆ ಗೈಡ್ ಮಾಡೋದಾಗಲಿ, ಅದರಲ್ಲಿ ಟ್ರಾ ಲೈಕ್ ಬಜೆಟ್ ಮಾ ಸ್ಟ್ರಾಟಜಿ ಆ್ಯಂಡ್ ಟ್ರೇಡರ್ ಮೈಂಡ್ಸೆಟ್ ಎರಡರ ಬಗ್ಗೆನೂ ನಾನು ನಿಮಗೆ ಫಸ್ಟ್ ಗೈಡ್ ಮಾಡ್ತಾ ಹೋಗ್ತೀನಿ. ಅರ್ಲಿಯರ್ ಬಜೆಟ್ಗೂ ಈ ಬಜೆಟ್ಗೂ ಮೇಜರ್ ಡಿಫ್ರೆನ್ಸ್ ಏನು ಗೊತ್ತಾ? ಅರ್ಲಿಯರ್ ಬಜೆಟಲ್ಲಿ Bank Nifty is the king, ಓಕೆನಾ? ಬಿ ಎನ್ ಎಫ್ ಏನಿದೆಯಲ್ಲ, ಬ್ಯಾಂಕ್ ನಿಫ್ಟಿ ಕಿಂಗ್ ಇರ್ತಿತ್ತು. Because bank ನಿಫ್ಟಿಯಲ್ಲಿ ವೀಕ್ಲಿ ಎಕ್ಸ್ಪೈರಿಗಳಿರ್ತಿತ್ತು. ವೀಕ್ಲಿ ಎಕ್ಸ್ಪೈರಿ ಇದ್ದಿದ್ದರಿಂದ ಬ್ಯಾಂಕ್ ನಿಫ್ಟಿ ಕಿಂಗ್ ಆಗಿ ಹೈಲಿ ವಾಲ್ಯೂಮ್ ಮೂವ್ ಆಗ್ತಿತ್ತು ಅದರಲ್ಲಿ. ಸೊ ಈ ಸಲ ಬ್ಯಾಂಕ್ ಈ ಸಲ ಏನಾಗುತ್ತೆ, ಕಿಂಗ್ ಯಾರು ಅಂದರೆ ನಿಫ್ಟಿ. Because Nifty ಮತ್ತು ಸೆನ್ಸೆಕ್ಸ್ ಎರಡರಲ್ಲೇ ನಿಮಗೆ ಇದಿರೋದು. ಲೈಕ್ ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ನಿಮಗೆ ಎರಡರಲ್ಲೇ ವೀಕ್ಲಿ ಎಕ್ಸ್ಪೈರಿ ಇರೋದ್ರಿಂದ ಹೈಲಿ ಪೊಸಿಷನ್ಸ್ ಈ ಸಲ ನಿಫ್ಟಿಯಲ್ಲಿ ಆಗ್ತವೆ. ಸೆನ್ಸೆಕ್ಸ್ ಕೂಡ ಭಯ ಪಡ್ತಾರೆ ಜನ, ಎಲ್ರಿಗೂ ಗೊತ್ತಿರೋದೇ ಅದು. ಸೆನ್ಸೆಕ್ಸ್ ಹೆಂಗೆ ಮೂವ್ ಆಗುತ್ತೆ ಅಂತ ಯಾರಿಗೂ ಕನ್ಫ್ಯೂಷನ್ ಜಾಸ್ತಿ ಇರುತ್ತೆ. ಪ್ಲಸ್ ಅದು ಎನ್ ಎಸ್ ಸಿ ಥರ ಅಷ್ಟು ಕನ್ಫರ್ಮ್ ಕನ್ಫರ್ಮೇಷನ್ ಥಿಂಗ್ಸ್ಗಳು ಕಡಿಮೆ. ಸೊ ಹಾಗಾಗಿನೇ ನಿಫ್ಟಿಯಲ್ಲಿ ಹೈ ವಾಲ್ಯೂಮ್ ಇರುತ್ತೆ ಈ ಸಲ. ಮೇಜರಾಗಿ ನಿಮಗೆ ಬಜೆಟಲ್ಲಿ ಎಲ್ಲೇ ಯೂಟ್ಯೂಬ್ ಎಲ್ಲೇ ಹೋಗಿ ಚೆಕ್ ಮಾಡಿದ್ರು ನಿಮಗೆ ಮೇಜರಾಗಿ ಹೇಳೋದೇನು ಹೇಳಿ, ಬಜೆಟ್ನ ಲೈಕು ಅವು ಔಟ್ ಆಫ್ the ಮನಿನ, ಫಾರ್ ಔಟ್ ಆಫ್ the ಮನಿನ by ಮಾಡಿ ಬೈ ಮಾಡಿ ಬೈ ಮಾಡಿ ಇಟ್ಕೊಳ್ಳಿ ಅಂತ. ಸೊ ನೀವು ಎರಡು ಒಂದು ಪುಟ್ ಬೈ ಮಾಡಿ, ಒಂದು ಕಾಲ್ ಬೈ ಮಾಡಿ, ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಆ ಕಡೆ ನಿಮಗೆ ಪ್ರಾಫಿಟ್ ಆಗುತ್ತೆ, ಇನ್ನೊಂದು ಕ್ಲೋಸ್ ಆಗುತ್ತೆ ಅಂತ. ಎಸ್, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಈ ಸಲ ಬ್ಯಾಂಕ್ ನಿಫ್ಟಿಯಲ್ಲೇ ಅದು ತುಂಬ ಕಡಿಮೆ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಸೊ ಬ್ಯಾಂಕ್ ನಿಫ್ಟಿ ಈಗ ನಾನು ನಿಮಗೆ ಆಪ್ಷನ್ ಚೈನ್ ಓಪನ್ ಮಾಡಿ ಬ್ಯಾಂಕ್ ನಿಫ್ಟಿದು ಲೈಕ್ ಎಕ್ಸಾಕ್ಟಾಗಿ ನಾವು ಆಪ್ಷನ್ ಚೈನ್ನ ನೋಡೋದಾದರೆ ಟ್ವೆಂಟಿ ಸೆವೆಂತ್ ಫೆಬ್, ಈಗ ನೆಕ್ಸ್ಟ್ ಮಂತಿಂದ option chain. So Bank Nifty at the money ಎಷ್ಟರಲ್ಲಿ ರನ್ ಆಗ್ತಿದೆ? This is like at the money forty nine thousand three ಹಂಡ್ರೆಡಲ್ಲಿ. Option chain ನಾನು ತುಂಬ ಹಿಂದೆ ನೋಡ್ತಿದ್ದೆ, ಇವಾಗ ನಾನು ಆಪ್ಷನ್ ಚೈನ್ ನೋಡೋದಿಲ್ಲ, ಹಾಗಾಗಿನೇ ನಾನು ಕಂಪ್ಲೀಟ್ ಕಡಿಮೆ ನೋಡೋದು. ಸೊ ನಿಮಗೆ ಅಟ್ the money ಎಷ್ಟು ಹೋಗ್ತಿದೆ? Nine fifty nine. So ಇಲ್ಲಿ ಈ ಕಡೆ ಇದೆಷ್ಟು ತೋರಿಸ್ತಿದೆ? Thousand three hundred. It means call side ಮಾರ್ಕೆಟಲ್ಲಿ ಎಷ್ಟು ಪ್ರೆಷರ್ ಇದೆ ಅನ್ನೋದು. ಆ್ಯಂಡ್ ಮೋರ್ ಎವರ್ ನೀವು ಮೇಜರಾಗಿ ನೋಡ್ಬೇಕಾದ್ರೆ ಏನು ಗೊತ್ತಾ, I V I V ಯಾವ ಮಟ್ಟಿಗೆ ಸ್ಪೈಕ್ ಆಗ್ತಿದೆ ನೋಡಿ. ಲೈಕು ಆಲ್ಮೋಸ್ಟು ನೀ ಬ್ಯಾ ಇಪ್ಪತ್ತರ ಮೇಲೆ I V ಇದೆ. It means volatility huge ಆಗ್ತಿದೆ ಮಾರ್ಕೆಟಲ್ಲಿ ಅಂತ. ಆ್ಯಂಡ್ ಮೋರ್ ಎವರ್ ನಿಮಗೆ ಲೈಕು ನಾಳೆಗೆ ಟ್ರೇಡು ಅಷ್ಟು ಕಾನ್ಫಿಡೆಂಟಾಗಿ ಹೋಗೋದಿಲ್ಲ. ನಾಳೆ ಸಿಕ್ಕಾಪಟ್ಟೆ ಔಟ್ ಆಫ್ the ಮನಿನ ಎಡ್ಜ್ ಮಾಡಿ ಬಿಟ್ಕೊಳ್ತಾರೆ. Because budget day market ಯಾವ ಕಡೆ ಮೂವತ್ತೆ ಅವತ್ತು ದುಡ್ಡಾಗುತ್ತೆ ಅನ್ನೋದು ಮೇಜರಾಗಿ. ಬಟ್ ಇಲ್ಲಿ ನಿಮಗೆ ಅರ್ಥ ಮಾಡ್ಕೊಬೇಕಾರೋದು ಏನು ಗೊತ್ತಾ, ಸಿ ನೀವು ಔಟ್ ಆಫ್ the ಮನಿನ ಬೈ ಮಾಡ್ತೀರಿಲ್ಲ ಅಂತಲ್ಲ, ಅದೇ ಆಪ್ಷನ್ ಸೆಲ್ಲರ್ಸ್ ಬೈ ಮಾಡೋದಕ್ಕೂ ಎಡ್ಜ್ ಮಾಡೋದಕ್ಕೂ ನೀವು ಆಪ್ಷನ್ ಬೈಯರ್ ಆಗಿ ಬರೀ out of the money buy ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ, ಅರ್ಥ ಮಾಡ್ಕೊಳ್ಳಿ. ಏನಾಗುತ್ತೆ ಅಂದರೆ ಆಪ್ಷನ್ ಸೆಲ್ಲರ್ಸ್ ಏನು ಮಾಡ್ತಾರೆ, ಕಾಲು put straddle strangle whatever their strategies ಮಾಡ್ತಾರಲ್ಲ, ಅದ್ರ ಜೊತೆಗೆ ಅವರೊಂದು ಇನ್ಶೂರೆನ್ಸ್ ಥರ ಇವನ್ ಬೈ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಔಟ್ ಆಫ್ the ಮನಿನ ಇನ್ಶೂರೆನ್ಸ್ ಥರ. ಏನಕ್ಕೆ ಅಂದರೆ ಅವರಿಗೆ ಪ್ರಾಫಿಟ್ ಕಡಿಮೆ ಆದ್ರೂ they are okay, ಓಕೆನಾ? ಪ್ರಾಫಿಟ್ ಕಡಿಮೆ ಆದರೂ they are okay, but loss should not desire them. ಅವ್ರನ್ನ ಡಿಸಾಸ್ಟರ್ಗೆ ಪುಷ್ ಮಾಡಬಾರ್ದು ಲಾಸ್ ಅನ್ನೋದು ಅವ್ರದ್ದು ಮೇಜರ್ ಮೈಂಡ್ ಸೆಟ್ ಇಲ್ಲಿ. ಸೊ ಡಿಸಾಸ್ಟರ್ಗೆ ಲಾಸ್ನ ಪುಷ್ ಮಾಡಬಾರ್ದು ಅನ್ನೋದು ಮೈಂಡ್ ಸೆಟ್ ಇರೋದ್ರಿಂದ ಅವ್ರು ಔಟ್ ಆಫ್ the ಮನಿನ ಎರಡು ಸೈಡನ್ನು ಟ್ರೇಡ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ ಮೇಜರಾಗಿ. ಸೊ ಇದು ಮೇಜರ್ ಥಿಂಗ್ ಇದು. ಹಾಗಾಗಿನೇ ನೀವು out of the money buy ಮಾಡ್ತೀರಾ, ಸಪೋಸ್ ನಿಮಗೆ ಬಜೆಟ್ ದಿನ out of the money buy ಮಾಡ್ತೀರಾ ಅಂದರೂ ಕೇರ್ಫುಲ್ಲಾಗಿ ಬೈ ಮಾಡಿ. Because I V ಸಿಕ್ಕಾಪಟ್ಟೆ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ I V ಕಡಿಮೆ ಇದೆ. ರೀಸನ್ ಕೂಡ ಇಷ್ಟೇ, because Bank Nifty monthly expiry ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಡಿ ಕೆ ಕಡಿಮೆ ಆಗುತ್ತೆ. ಬಟ್ ನಿಫ್ಟಿ ಹಂಗಲ್ಲ. ಈಗ ನಿಫ್ಟಿನ ನಾನು ನಿಮಗೆ ತೋರಿಸ್ತೀನಿ what Nifty is going on. So February sixth expiry ಇದೆ ನಮಗೆ ನಿಫ್ಟಿ, ಓಕೆನಾ? ನಿಫ್ಟಿ ಅಟ್ the money ಎಷ್ಟು ತೋರಿಸ್ತಿದೆ?
ಟ್ವೆಂಟಿ ತ್ರೀ ತೌಸಂಡ್ ಟೂ ಫಿಫ್ಟಿಯಲ್ಲಿ ನಿಮಗೆ ಅಟ್ the money ಎಷ್ಟು? ಟೂ ಸಿಕ್ಸ್ಟಿ ಏಯ್ಟ್, ಇದು ತ್ರೀ ಫಾರ್ಟಿ ಸೆವೆನ್. ಇದು I V ಎಷ್ಟಾಗಿದೆ? ಇಪ್ಪತ್ತಾರರಿಂದ ಇಪ್ಪತ್ತೈದರಿಂದ ಇಪ್ಪತ್ತೆಂಟರಲ್ಲಿ ಮೂವ್ ಆಗ್ತಿದೆ. It means huge implied volatility ಇದೆ. ಮಾರ್ಕೆಟ್ ಏನಾದರೂ ಒಂದು ದಿನ ನಿಂತ್ಕೊಂಡ್ಬಿಟ್ರೆ ಅಲ್ಲಿ ನಿಮ್ದು ಎಲ್ಲರನ್ನೂ like whatever out of the money ಇದೆಯಲ್ಲ, ತುಂಬಾ ಫಾಸ್ಟಾಗಿ ಎರೋಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ ಅದೇ ರೀಸನ್ಗೆ ವಾಲಟಿಲಿಟಿ ಜಾಸ್ತಿ ಆಗಿದೆ ಅಂತ ಹೇಳ್ತಿರೋದು. ಸೊ ಯೂಶಲಿ ನಿಮಗೆ ಮೈಂಡ್ಸೆಟ್ ಏನಿರುತ್ತೆ, ಈಗ ನಿಫ್ಟಿಯಲ್ಲಿ ಏನಕ್ಕೆ ಹೈ ಆಗುತ್ತೆ ಅಂತಲೂ ಹೇಳ್ತೀನಿ ಕೇಳಿ. ಈಗ ನಿಫ್ಟಿಯಲ್ಲಿ suppose out of the money ಕಾಲ್ನ ನಾನು ಬೈ ಮಾಡ್ತೀನಿ ಅಂದರೆ, ಈಗ ನಿಫ್ಟಿಯಲ್ಲಿ ಔಟ್ ಆಫ್ the money ಈಗ ಟ್ವೆಂಟಿ ತ್ರೀ ತೌಸಂಡ್ ಟೂ ಫಿಫ್ಟಿಲಿದೆ, ನಾನು ಟ್ವೆಂಟಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ದು ಕಾಲ್ನ ಬೈ ಮಾಡ್ತೀನಿ ಅಂದರೆ ಲೈಕ್ ಕಡಿಮೆಗೆ ಸಿಗುತ್ತೆ. ಈ ಇದೆ ಅಂತಲ್ಲ, ಟೂ ಟ್ವೆಂಟಿ, ಈಗ ಟೂ ಟ್ವೆಂಟಿ ಒನಲ್ಲಿದೆ. ಸೊ ನೀವು ಟೂ ಟ್ವೆಂಟಿ ಒನ್ ಒಂದು ಕಾಲ್ ಬೈ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಟೂ ಟ್ವೆಂಟಿ ಒನ್ ಪ್ಲಸ್ ನಿಮಗೆ ಈಗ ಪುಟ್ನು ಬೈ ಮಾಡ್ತೀರಾ ಅಂದರೆ ಈಗ ಟ್ವೆಂಟಿ ಟೂ ತೌಸಂಡು ಫೈವ್ ಹಂಡ್ರೆಡ್ದು ಒಂದು ಪುಟ್ನ ಬೈ ಮಾ ಸಾರಿ ಟ್ವೆಂಟಿ ತ್ರೀ ತೌಸಂಡು ಎಷ್ಟರಲ್ಲಿದೆ, ಟೂ ಫಿಫ್ಟಿಲಿದೆ ಅಂದರೆ so twenty three thousand twenty three thousand ಪುಟ್ಟದನ್ನ ನೀವು ಇದು ಮಾಡ್ಕೊಳ್ತೀನಿ ಅಂದರೆ ಎಷ್ಟರಲ್ಲಿದೆ, ಒನ್ ಸೆವೆಂಟಿ ಫೋರಲ್ಲಿದೆ. ಸೊ ನಿಮಗೆ ಔಟ್ ಆಫ್ the ಮನಿನ ನೀವು ಬೈ ಮಾಡಿ ಇಟ್ಟರೂ ಕೂಡ ಮಾರ್ಕೆಟ್ ಏನಾದ್ರು ನಿಂತ್ಕೊಳ್ತು ಅಂದರೆ it will be huge burden to you. ನಿಮಗೆ ಬೆಸ್ಟ್ ಆಪ್ಷನ್ ಹೇಳ, ಆಲ್ವೇಸ್ ಲೈಕು ಈಗ ನಿರ್ಮಲಾ ಸೀತಾರಾಮನ್ದು ಬ ಅವ್ರದ್ದು ಸ್ಪೀಚ್ ಸ್ಟಾರ್ಟ್ ಆಗ್ತಿದ್ದಂಗೆ ಇಮಿಡಿಯೇಟಾಗಿ ಮಾರ್ಕೆಟ್ ಸ್ಪೈಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಲ್ಲ. ವೆಯ್ಟ್ ಮಾಡಿ, ಮಾರ್ಕೆಟ್ ಸ್ವಲ್ಪ ಅಪ್ ಡೌನ್ ಅಪ್ ಡೌನ್ ಮಾಡ್ತಾ ಇರತ್ತೆ. ಆ ಮೂಮೆಂಟ್ಗಳಲ್ಲಿ ಲೈಕ್ ನಿಮಗೆ ಹತ್ತು ಗಂಟೆ ಹತ್ತುವರೆ ಅಷ್ಟು ಆದಮೇಲೆ ನೀವು ಇದನ್ನು ಔಟ್ ಆಫ್ the ಮನಿನ ಬೈ ಮಾಡಿ. ಯೂಶ್ವಲಿ ನಾನು ಪ್ರತಿ ಬಜೆಟಲ್ಲೂ ನಾನು ಅದನ್ನೇ ಮಾಡೋದು, ಕ್ವಾಂಟಿಟಿ ಕಡಿಮೆ ಇಟ್ಕೊಂಡಿರ್ತೀನಿ. I love to see the quantities, but some time ಏನಂದರೆ ಮಾರ್ಕೆಟ್ ಒನ್ ಡೈರೆಕ್ಷನ್ ಮೂವ್ ಆಗ್ತಿರ್ಬೇಕಾದ್ರೆ ಈಸಿ ಟ್ರೇಡ್ ಮಾಡೋದು. ಈ ಔಟ್ ಆಫ್ the money ಕಾಲು ಮತ್ತು ಪುಟ್ನ ಬೈ ಮಾಡೋದು ತುಂಬಾ ಟಫ್ ಅವಾಗ. ಏನಕ್ಕೆ ಅಂದರೆ ನಿಮಗೆ ಔಟ್ ಆಫ್ the ಮನಿನ ಕಾಲು ಆ ಸ್ಪೈಕ್ ಆದಮೇಲೆ ಬೈ ಮಾಡಿದರೆ ವೇಸ್ಟು, ಬಿಫೋರ್ ಸ್ಪೈಕ್ ಬೈ ಮಾಡಬೇಕು. ಸೊ ನೀವು ಒಂಬತ್ತುವರೆ ಹತ್ತು ಗಂಟೆ ಅಷ್ಟರಲ್ಲಿ ನೀವು ಪೊಸಿಷನ್ ಮಾಡ್ತೀರಿ ಅಂದರೆ you should wait. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ, ನಿಮಗೆ ಏಳನೇ ತಾರೀಕು ಇದಿರೋದ್ರಿಂದ ಎಸ್ ನಮಗೆ ಲಾಸಸ್ಸು ಡಿ ಕೆ ಕಡಿಮೆ ಇರೋತ್ತಿಲ್ಲ ಅಂತ ಹೇಳೋದಿಲ್ಲ. I V spike ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ನಿಲ್ಲಬಾರ್ದು ಮಾರ್ಕೆಟ್ ನಮಗೆ ಅಲ್ಲಿ. ಸೊ ಆದಷ್ಟು ಕೂಡ ಒಂಬತ್ತುವರೆ ಹತ್ತು ಗಂಟೆವರೆಗೂ ವೆಯ್ಟ್ ಮಾಡಿ, ಮಾರ್ಕೆಟ್ ಸಸ್ಟೈನ್ ಆಗಲಿ. ಹತ್ತು ಗಂಟೆ ಮೇಲೆ ನೀವು ಔಟ್ ಆಫ್ the ಮನಿನ ಬೈ ಮಾಡಿ ಇಟ್ಕೊಳ್ಳಿ. ಯಾವ್ದಾದ್ರು ಒಂದು ಸೈಡ್ ರಾಕೆಟ್ ಮೂವ್ ಆಗಿದ್ದ ಟೈಮಲ್ಲಿ ಎರಡು position at a time square ಮಾಡಿ. ಇಲ್ಲ ಅಂದರೆ ನೀವು ಕಾಲ್ ಪೊಸಿಷನ್ನ ಲೈಕ್ ಈಗ ಮಾರ್ಕೆಟ್ ಮೇಲೆ ಹೋಯ್ತು ಅಂದರೆ ಕಾಲಲ್ಲಿ ಪ್ರಾಫಿಟ್ ಆಯಿತಾ, you just square off one position, put ಹಂಗೆ ಹೋಲ್ಡ್ ಮಾಡ್ಕೊಳ್ಳಿ. ಸ್ವಲ್ಪ ಕೆಳಗಡೆ ಬಂದಾಗ ಪುಟ್ದು ನಿಮಗೆ ಲಾಸ್ ಕಡಿಮೆ ಆದಮೇಲೆ ಅದನ್ನು ಸ್ಕ್ವೇರ್ ಆಫ್ ಮಾಡ್ಬೋದು. ಬೋತ್ ಎರಡರಲ್ಲಿ ಒಂದು ಮಾಡ್ಕೊಬೋದು. ಬಟ್ ಎರಡನ್ನೂ ನೀವು ಮೇಲೂ ಇದು ಮಾಡ್ತೀವಿ ಕೆಳಗೂ ಇದು ಮಾಡ್ತೀವಿ ಅಂದರೆ ತುಂಬಾ ಕಷ್ಟ. ಕಾಲು ಪುಟ್ಟು ಎರಡರದ್ದು ಆದಷ್ಟು ನೋಡ್ಕೊಂಡು ಟ್ರೇಡ್ ಮಾಡಿ. It's a very much important because already big ಪ್ಲೇಯರ್ಸ್ಗಳು ಈಗ ಅವ್ರು ಏನು ಪೊಸಿಷನ್ಸ್ ಮಾಡಬೇಕು ಆಲ್ರೆಡಿ ಒನ್ ವೀಕಿಂದ ಅವ್ರು ಮಾಡ್ಕೊಂಡು ಬಂದಿದ್ದಾರೆ. See, this is like a budget is not a small people's budget. ಅರ್ಥ ಮಾಡ್ಕೊಳ್ಳಿ, ಬಜೆಟು ನಮ್ಮ ಕೈಯದ್ದಲ್ಲ, ಅದು ರಿಟೈಲರ್ಸ್ದಲ್ಲ, ಅದು ಬಿಗ್ ಪ್ಲೇಯರ್ಸ್ಗಳು ಡ್ರೈವನ್ ಮಾಡೋ ಬಜೆಟ್ ಇದು, ಬೇಸ್ಡ್ ಆನ್ ಮೂಮೆಂಟ್ಸ್. ಏಕೆಂದರೆ ಪ್ರತಿಯೊಂದು ಸ್ಟಾಕ್ಸಲ್ಲೂ ಆ ಸೆಕ್ಟರ್ಗೆ ಏನಾದರೂ ಅವರು ಬಜೆಟಲ್ಲಿ ವೆರಿ ಗುಡ್ ಪಾಯಿಂಟ್ಸ್ ಆ್ಯಡ್ ಮಾಡ್ತಾರೆ, ಇಲ್ಲ ಸಮ್ ಅಮೌಂಟ್ ಕೊಡ್ತಾರೆ ಅಂದರೆ ಆ ಸೆಕ್ಟರ್ ರಿಲೇಟೆಡ್ ಸ್ಟಾಕ್ಸ್ಗಳು ಬೂಮ್ ಆಗ್ತವೆ. ಆ ಸೆಕ್ಟರ್ ರಿಲೇಟೆಡ್ ಸ್ಟಾಕ್ಸ್ ಬೂಮ್ ಆಯಿತು ಅಂದರೆ it will hit first Nifty only, because ನಿಫ್ಟಿಗೇ hit ಆಗೋದು, ಅದು ಕೋ ರಿಲೇಟ್ ಆಗೋದು ನಿಫ್ಟಿಗೇನೆ. ಹಾಗಾಗಿನೇ ನಿಫ್ಟಿ ಫಿಫ್ಟಿಯಲ್ಲಿ ಫಸ್ಟ್ ಸ್ಟಾರ್ಟ್ ಆಗುತ್ತೆ.
ಸೇಮೇ ನಿಮಗೇನಾದರೂ ಬ್ಯಾಂಕಿಂಗ್ ಸೆಕ್ಟ್ರಿಗೆ ಕೂಡ ಬಜೆಟಲ್ಲಿ ಏನಾದ್ರು ಗುಡ್ ಫೇವರಬಲ್ ಥಿಂಗ್ಸ್ ಬಂತು ಅಂದರೆ ಮಾರ್ಕೆಟ್ ಮೇಲೆ ಹೋಗುತ್ತೆ. ಯಾಕೆಂದರೆ ನಿಫ್ಟಿಯಲ್ಲಿ thirty five percent forty percent bank bank Nifty ಸ್ಟಾಕ್ಸ್ಗಳಿದ್ದಾವೆ. ಸೇಮೇ ನಿಮಗೇನಾದರೂ ಹಿಟ್ ಲೋ ಅದೇ ನಿಮಗೆ ನೆಗೆಟಿವ್ ಬಂತು ಅಂದರೆ ಕೆಳಗಡೆ ಕೂಡ ಹೋಗುತ್ತೆ. So you should prefer for both ಸೈಡಿಗೆ ಪ್ರಿಫರಬಲ್ ಆಗಿರಬೇಕು. ಅದಕ್ಕೆ ನಿಮಗೆ ಲೈಕ್ ಏನಕ್ಕೆ ನಾನು ಔಟ್ ಆಫ್ the money ಹೇಳ್ತೇನೆ ಅಂದರೆ, ಸಿ ನಮಗೆ out of the money market movement ಆಗಬೇಕಾದ್ರೆ ನೋಡ್ಕೊಂಡು ಮಾಡೋದು ಈಸಿ, ಯಾಕೆಂದರೆ ತುಂಬ ಬಜೆಟ್ಗಳಲ್ಲಿ ನಾನು ಟ್ರೇಡ್ ಮಾಡಿರ್ತೀನಿ. ನಿಮಗೆ ಔಟ್ ಆಫ್ the money ಆದಷ್ಟು ಒಂಬತ್ತು ಕಾಲ್ಗೆ ಮಾಡೋಕ್ಕೆ ಹೋಗ್ಬೇಡಿ, ವೆಯ್ಟ್ ಮಾಡಿ ಒಂದು ಇಪ್ಪತ್ತು ನಿಮಿಷ. ಏಕೆಂದರೆ ಬಜೆಟ್ ಸೆಷನ್ ಸ್ಟಾರ್ಟ್ ಆಗೋದೇ ಹತ್ತು ಗಂಟೆಗೆ ಅಂದರೆ ಹತ್ತು ಗಂಟೆ ತನಕ ವೆಯ್ಟ್ ಮಾಡಿ make it out of the money. ಆವಾಗ ನಿಮಗೆ out of the money like thousand points ಎಲ್ಲ ನಿಫ್ಟಿಯಲ್ಲಿ ಮೂವ್ ಆಗುತ್ತೆ ಅನ್ನೋದು ಸುಳ್ಳು. Bank Nifty thousand points move ಆದರೂ ನಿಫ್ಟಿ ಒಂದು ಹಂಡ್ರೆಡ್ ಒಂದು ಫೈವ್ ಹಂಡ್ರೆಡ್ ಪಾಯಿಂಟ್ಸ್ ತನಕ ಅಪ್ ಡೌನು ಎರಡು ಕಡೆಗೆ ಮೂವ್ ಕೊಡುತ್ತೆ ಅಂದರೆ we should think. And far out of the ಮನಿಗೆ ಹೋಗಿ ಬೈ ಮಾಡ್ಕೊಂಡು ಕೂತ್ಕೊಬೇಡಿ. ನಿಮಗೆ ಹೇಳೋದಿಷ್ಟೇ, ಲೈಕ್ ಇಪ್ಪತ್ತ್ಮೂರು ಸಾವಿರದಲ್ಲಿ ನಡೀತಾ ಇದೆ ಮಾರ್ಕೆಟು, ಕ್ಲಿಯರ್ ಕಟ್ಟಾಗಿ ಇಪ್ಪತ್ತ್ಮೂರು ಸಾವಿರ ನಡೀತಿದೆ. ನಾನು ಹೋಗ್ಬಿಟ್ಟು ಇಪ್ಪತ್ತು ಸಾವಿರ ಬೈ ಮಾಡ್ಕೊಂಡಿಟ್ರೆ what going to happen? ಈಗ ನಿಮಗೆ ಲೈಕು ಇಪ್ಪತ್ತ್ಮೂರು ಸಾವಿರ ನಡೀತಿದೆ, ಈಗ ನಾನು ಪುಟ್ಟನ್ನ ತಗೊಂಡೋಗ್ಬಿಟ್ಟು ಇಪ್ಪತ್ತೊಂದು ಸಾವಿರ ಬೈ ಮಾಡಿದರೆ ಇಪ್ಪತ್ತೊಂದು ಸಾವಿರದ ನೂರು, ಇಪ್ಪತ್ತೊಂದು ಸಾವಿರದ ನೂರು ಇನ್ನೂರು ಐ ಎಷ್ಟಿದೆ ಲಾಸ್ಟ್ ಟ್ರೇಡ್ ಪ್ರೈಸ್ ನಾಲ್ಕು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಇದೆ ಅಂತ ನೀವು ನೀವಿಲ್ಲಿ ಬೈ ಮಾಡ್ಕೊಂಡು ನಿಮ್ಮ ಎಕ್ಸ್ಪೆಕ್ಟೇಷನ್ ನೂರು ರೂಪಾಯಿ ಆಗುತ್ತೆ ಅಂದರೆ ಇಷ್ಟು ಇಲ್ಲಿ ಐದು ಹತ್ತು ರೂಪಾಯಿ ಇರೋದೆಲ್ಲ ನೂರು ರೂಪಾಯಿ ಆಗುತ್ತೆ ಅಂದರೆ ಆಗೋದಿಲ್ಲ, ಓಕೆನಾ? Over the night gap up or gap down ಆದರೆ ಥಿಂಗ್ಸ್ ಬೇರೆ, ಇದು ಓವರ್ the night ಅಲ್ಲ. Because market ಅವತ್ತು ಓಪನ್ ಇದೆ ಅಂದಾಗ ಮಾರ್ಕೆಟ್ಗೆ ಮೂವ್ ಆಗ್ತಿರೋದು ಎಲ್ರಿಗೂ ಗೊತ್ತಿರುತ್ತೆ. ಇಲ್ಲಿ ನೀವು ಬೈ ಮಾಡಿ ಇಟ್ಕೊಂಡು ಎಕ್ಸ್ಪೆಕ್ಟೇಷನ್ ಮಾಡೋದು ತಪ್ಪು. ಸೊ ನೀವು ಆದಷ್ಟು ಬಫರ್ನ ಲೈಕ್ ಆ ಫೈವ್ ಹಂಡ್ರೆಡ್ ಪಾಯಿಂಟ್ ಅಪ್ ಡೌನಲ್ಲಿ ಬಫರ್ ಇಟ್ಕೊಂಡು ಟ್ರೇಡ್ ಮಾಡಿ, ಕ್ವಾಂಟಿಟಿ ಕಡಿಮೆ ಇಟ್ಕೊಳ್ಳಿ. ಈಗ ನೀವು ಎರಡನ್ನೂ ಪರ್ಚೇಸ್ ಮಾಡ್ತೀರ ಅಂದರೆ ಕ್ವಾಂಟಿಟಿ ಕಡಿಮೆ ಇಟ್ಕೊಳ್ಳಿ, ತೌಸಂಡ್ ಇಟ್ಕೊಳ್ಳಿ, ಈಸಿ ಆಗುತ್ತೆ. ಈಗ twenty three thousand two fifty ಅಂದರೆ twenty two thousand two fifty ಈಸಿಯಾಗಿ ನಿಮಗೆ ಈಗ ಟ್ವೆಂಟಿ ಟೂ ತೌಸಂಡ್ ಟೂ ಫಿಫ್ಟಿಗೆ ಎಷ್ಟಿದೆ, ಮೂವತ್ತೆಂಟು ರೂಪಾಯಿ ಲಾಸ್ಟ್ ಟ್ರೇಡರ್ ಪ್ರೈಸ್ ಇದೆ. ತೌಸಂಡ್ ಪಾಯಿಂಟ್ಸಲ್ಲಿ ಬಫರ್ ಹಿಂಗೆ ನಮಗೆ ಮೂವತ್ತೆಂಟು ರೂಪಾಯಿ ಅಂದರೆ if market very fast upside ಬಂದರೆ ನಮಗೆ ಐವತ್ತು ರೂಪಾಯಿ ತೋರಿಸಿದ್ರೆ ನಮ್ಮ ಪ್ರೀಮಿಯಮ್ ಆಲ್ಮೋಸ್ಟ್ ನಮಗೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ದುಡ್ಡು ಕೊಟ್ಟಂಗೆ ಅದು. ಆ ಥರ ಥಿಂಕ್ ಮಾಡಿ ನೀವು. ಸೇಮೇ ನಿಮಗೆ ಈಗ ಕಾಲ್ ಸೈಡ್ದು ನೀವು ಬೈ ಮಾಡ್ತೀನಿ ಅಂದರೆ ಈಗ twenty three thousand two fifty ಇರೋದು ಟ್ವೆಂಟಿ ಫೋರ್ ತೌಸಂಡ್ ಟೂ ಫಿಫ್ಟಿಗೆ ಎಷ್ಟಿದೆ, ಟೂ ಫಿಫ್ಟಿಗೆ ಆಲ್ಮೋಸ್ಟ್ ನಮಗೆ ಕಾಲ್ ಸೈಡ್ ಎಷ್ಟು ಬರುತ್ತೆ, ತರ್ಟಿ ಸೆವೆನ್ ರುಪೀಸ್, ಅದು ತರ್ಟಿ ಸೆವೆನ್ ರುಪೀಸ್ ಬರುತ್ತೆ. ಸೊ ಅದು ನಮಗೆ ಐವತ್ತು ರೂಪಾಯಿಗೆ ಬಂತು ಅಂದ್ರೂ ನಮಗೆ ಆಲ್ಮೋಸ್ಟ್ ಒಂದು ಈಸಿಯಾಗಿ ಒಂದು forty thirty five forty percent ಅಂತೂ ಆಗುತ್ತೆ ಈಸಿಯಾಗಿ. ಸೊ ಆ ವೇಲಿ ಥಿಂಕ್ ಮಾಡಿ ನೀವು ಔಟ್ ಆಫ್ the ಮನಿನ over night position carry ಮಾಡ್ಲಿಕ್ಕೆ ಹೋಗ್ಬಿಡಿ. Because I V ಜಾಸ್ತಿ ಇರೋದ್ರಿಂದ ನಿಮಗೆ ಲಾಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿನೇ over the night position carry ಮಾಡಿಬಿಡಿ, ಕೂಲ್ ಡೌನ್ ಆಗ್ಬಿಟ್ರೆ ಕಷ್ಟ ಆಮೇಲೆ. ಸೊ ಆದಷ್ಟು ಸ್ಯಾಟರ್ಡೇಗೆ ನಿಮಗೆ ಹತ್ತು ಗಂಟೆಗೆ ಯಾವ ಸೈಡಿಗೆ ಮಾರ್ಕೆಟ್ ಮೂವ್ ಆಗುತ್ತೆ ಅಂತ ನೀವು ಫೀಲ್ ಆಗುತ್ತೆ ಆ ಸೈಡ್ಗೆ ಟ್ರೇಡ್ ತೊಗೊಂಡು ಫಿನಿಶ್ ಮಾಡಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.